ಮೇರಾ ದೇಶ್ ಮಹಾನ್. ನನ್ನ ದೇಶದಲ್ಲಿ ಸಾವಿರಾರು ಭಾಷೆಗಳಿವೆ, ಆದರೆ ರಾಷ್ಟ್ರ ಭಾಷೆ ಅಂತ ಯಾವುದೂ ಇಲ್ಲ. ಇದು ಇಡೀ ಜಗತ್ತಲ್ಲೇ ಒಂದು ವಿಶೇಷವಾದ ಲಕ್ಷಣ, ನನ್ನ ದೇಶದ ಲಕ್ಷಣ. ನಮ್ಮ ಸಂವಿಧಾನ ಒಪ್ಪಿರುವ ಅಷ್ಟೂ ಭಾಷೆಗಳು ರಾಷ್ಟ್ರ ಭಾಷೆಗಳೇ. ಸಂಪರ್ಕಕ್ಕಾಗಿ ಇಂಗ್ಲಿಷ್ ಮತ್ತು ಹಿಂದಿಯನ್ನ ಬಳಸ್ತಾ ಇದ್ದೇವೆ, ಆದರೆ ಅವು ರಾಷ್ಟ್ರ ಭಾಷೆಗಳಲ್ಲ. ಸಂವಿಧಾನ ಒಪ್ಪಿರುವ ಎಲ್ಲ ಭಾಷೆಗಳು ರಾಷ್ಟ್ರ ಭಾಷೆಗಳೇ. ಇದು ನನ್ನ ದೇಶದ ವಿಶೇಷ. ಅಮೆರಿಕದಲ್ಲಿ ಎಲ್ಲರಿಗೂ ಮತದಾನದ ಹಕ್ಕು ದೊರೆತದ್ದು ಯಾವಾಗ ಗೊತ್ತಾ? ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ. ಅಂದರೆ ಅಮೆರಿಕಕ್ಕೆ ಸ್ವಾತಂತ್ರ್ಯ ಬಂದು ನೂರ ಎಂಬತ್ತೊಂಬತ್ತು ವರ್ಷಗಳಾದ ಮೇಲೆ ಎಲ್ಲರಿಗೂ ಅಲ್ಲಿ ಮತದಾನದ ಅವಕಾಶ ಸಿಕ್ತೇ ಹೊರತು ಅದಕ್ಕೆ ಮೊದಲು ಶ್ವೇತವರ್ಣೀಯರಿಗೆ ಮಾತ್ರ ಮತ ಚಲಾಯಿಸುವ ಹಕ್ಕು ಉಳಿದವರಿಗೆ ಇಲ್ಲ. ಆದರೆ ನನ್ನ ದೇಶ ಹಾಗೆ ಭೇದ ಭಾವ ಗಣಿಸಿಲ್ಲ. ಎಲ್ಲರಿಗೂ ಸ್ವಾತಂತ್ರ್ಯ ಬಂದ ದಿನವೇ ಸಮಾನ ಹಕ್ಕನ್ನ ನೀಡ್ತು. ಮೇರಾ ಭಾರತ್ ಮಹಾನ್.